ಆಷಾಢಕ್ಕೆ ಅಂತ ಅಮ್ಮನ ಮನೆಗೆ ಬಂದಿದ್ದೆ. ಊರಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಈ ಮಳೆಗೆ ಚಳಿಗೆ ಏನಾದರೂ ಬಿಸಿ ಬಿಸಿ ಕ್ರಿಸ್ಪಿ ಕ್ರಿಸ್ಪಿ ಆಗಿರೋದು ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ಯಾಕೆ ಹೊರಗಡೆಯಿಂದ ಏನೇನೋ ತೊಗೊಂಬಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದು, ಮನೆಯಲ್ಲೇ ಏನಾದರೂ ಮಾಡೋಣ ಅಂತ ಹೇಳಿ ಹಲಸಿನ ಹಣ್ಣು ಸೀಸನ್ ಇದ್ದಿದ್ದರಿಂದ ಊರಿಂದ ಹಲಸಿನ ಹಣ್ಣು ತಂದು ಕೊಟ್ಟಿದ್ರು ನಮಗೆ. ಅದು ನೋಡಿದ್ರೆ ಚಿಪ್ಸ್ ಮಾಡೋಕ್ಕೆ ಒಳ್ಳೆ ಹದವಾಗಿತ್ತು. ಸೊ ಹಾಗಾಗಿ ಯಾಕೆ ಮನೆಯಲ್ಲೇ ಚಿಪ್ಸ್ ಮಾಡಬಾರ್ದು ಅಂತ ಹೇಳಿ ಚಿಪ್ಸ್ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಫುಲ್ ಹಣ್ಣಾಗಿರಬಾರ್ದು, ಕಾಯು ಆಗಿರಬಾರ್ದು, ಮೀಡಿಯಮ್ ಇರಬೇಕು ಹದ. ಈ ಥರ ಇದ್ದರೆ ತುಂಬಾ ಸಖತ್ತಾಗುತ್ತೆ ಚಿಪ್ಸು ಕ್ರಿಸ್ಪಿಯಾಗಿ. ನಮ್ಮ ಡಾಕ್ಟ್ರು ಹಲಸಿನ ಹಣ್ಣಿಗೆ ಸರ್ಜರಿ ಮಾಡ್ತಾ ಇದ್ದಾರೆ. ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ತೊಳೆ ಎಲ್ಲ ಬಿಡಿಸ್ಕೋಬೇಕು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಮಲೆನಾಡು ಕಡೆ ಕೆಸುವು ಅಂತ ಹೇಳ್ತಾರೆ. ಆ ಕೆಸುವು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮನೇಲೂ ಕೂಡ ಆ ಕೆಸುವನ್ನು ಬೆಳೆಸಿದ್ದೀವಿ. ಪತ್ರೋಡೆ ಅಂತ ಮಾಡ್ತಾರೆ, ಅದರಲ್ಲಿ ಸಖತ್ ಟೇಸ್ಟಿಯಾಗಿರುತ್ತೆ. ಆ ರೆಸಿಪಿನ ಮಾಡಿದಾಗ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಈ ಹೊಟ್ಟೆಯಲ್ಲಿ ಕೂದಲೆಲ್ಲ ಏನಾದರೂ ಹೋಗಿದ್ರೆ ಆ ಕೆಸುವು ತಿನ್ನೋದ್ರಿಂದ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ತುಂಬಾ ಒಳ್ಳೆ ರೆಸಿಪಿ. ಆ್ಯಕ್ಚುಲಿ ಪತ್ರೋಡೆ ರೆಸಿಪಿ ಎಲ್ಲ ನಿಮಗೆಲ್ಲೂ ಹೊರ ಹೊರಗಡೆ ಹೋಟೆಲಲ್ಲೆಲ್ಲ ಸಿಗಲ್ಲ, ಮನೆಯಲ್ಲೇ ಮಾಡ್ಕೋಬೇಕು. ವರ್ಷಕ್ಕೆ ಒಂದು ಸತಿ ಆದರೂ ಇದನ್ನು ತಿಂದರೆ ತುಂಬಾ ಒಳ್ಳೆಯದು. ಅದಾದಮೇಲೆ ತೋಳೆನಲ್ಲಿ ಬೀಜ ಬಿಡಿಸಿ ಈ ರೀತಿ ಹಲಸಿನಕಾಯಿನ ಕಟ್ ಮಾಡ್ಕೋಬೇಕು. ಚಿಪ್ಸ್ಗೆ ಎಷ್ಟು ಬೇಕು ಅಷ್ಟು ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ತುಂಬ ದಪ್ಪನೂ ಕಟ್ ಮಾಡ್ಕೋಬಾರ್ದು, because ಮೆತ್ತ ಮೆತ್ತಗಾಗ್ಬಿಡುತ್ತೆ, ಬೇಯಲ್ಲ. ಎಣ್ಣೆಗೆ ಹಾಕಿ ಲಾಸ್ಟಿಗೆ ತೆಗೆಯುವಾಗ ಒಂದು ಸ್ಪೂನ್ ಉಪ್ಪು ನೀರು ಹಾಕಿದ್ರೆ ಚೆನ್ನಾಗಿ ಉಪ್ಪು ಹಿಡ್ಕೊಳ್ಳುತ್ತೆ. ಈ ರೀತಿ ಕ್ರಿಸ್ಪಿ ಆದಮೇಲೆ ತೆಗೆದ್ರೆ ಸಖತ್ತಾಗಿರುತ್ತೆ ಟೇಸ್ಟು.